ಈ ವಿಡಿಯೋ ಕೇವಲ ನೂರು ಇನ್ನೂರು ಜನರನ್ನು ತಲುಪಿದರೂ ಸಾಕು, ಅವರಿಗೆ ಆರೋಗ್ಯ ಸಿರಿಯನ್ನ, ಜ್ಞಾನದರ್ಶನವನ್ನ ಕೊಟ್ಟ ಸಾರ್ಥಕತೆ ನಮ್ಮ ಚಂದನಸಿರಿಗೆ ಸಿಗುತ್ತದೆ. ಹೌದು, ಈ ಟೆಕ್ನಾಲಜಿಗಳು, ಈ ಆವಿಷ್ಕಾರಗಳು ಎಲ್ಲವೂ ಬೇಕು. ಇವೆಲ್ಲವೂ ಈ ಮನುಷ್ಯನ ನಿರ್ಮಿತವೇ. ಯಾರು ಒಂದು ಒಳ್ಳೆಯ ಸೈಂಟಿಫಿಕ್ ಇನ್ವೆನ್ಷನ್ ಅನ್ನ ಒಂದು ಒಳ್ಳೆಯ ಉದ್ದೇಶಕ್ಕೆ ಕಂಡುಹಿಡಿದನೋ ಅವನಿಗೆ ನನ್ನ ಸಲಾಂ ನಿಜವಾಗಿಯೂ ಸಿಗುತ್ತದೆ. Thomas Alva Edison electric bulb ಕಂಡುಹಿಡಿದ. ಹೌದು, ಅವನನ್ನು ನಾನು ಭಾರತೀಯ ಎಂದೇ ಕರೆಯುತ್ತೇನೆ. ಆದರೆ ಎಲ್ಲಿಯವರೆಗೂ? ಅವನ ಮನಸ್ಸಿನಲ್ಲಿ ಒಂದು ಅಂಗವಿಕಲ ಮಗುವಿಗೋ ಓರ್ವ ಗರ್ಭಿಣಿ ಸ್ತ್ರೀಗೋ ತಡರಾತ್ರಿಯಲ್ಲಿ ತುರ್ತು ವೈದ್ಯಕೀಯ ಚಿಕಿತ್ಸೆ ಸಿಗಲು ಈ ಒಂದು ಬಲ್ಬ್ ಅನುಕೂಲ ಮಾಡಿಕೊಟ್ಟರೆ ಸಾಕು ಎಂದಿದ್ದರೆ ಅದೊಂದು ಭಾರತೀಯ ಮನಸ್ಸು. ಅವನೂ ಭಾರತೀಯನೇ. ಆದರೆ ಇದೇ ಇಂತಹ ಸಾವಿರಾರು ಕೋಟ್ಯಾಂತರ ಬಲ್ಬ್ಗಳು ತುಂಡುಡುಗೆ ಧರಿಸಿದ ಪಡ್ಡೆ ಹುಡುಗ ಹುಡುಗಿಯರು ನಡುರಾತ್ರಿಯಲ್ಲಿ ಕುಡಿದು ಮೈ ಮರೆತು ಕುಣಿಯಲು ಸಹಾಯ ಮಾಡಲಿ ಎಂಬುದು ಅವನ ಮನಸ್ಸಿನಲ್ಲಿ ಇತ್ತಾದರೆ ಅವನೂ ಪರಕೀಯನೇ, ದುಷ್ಟ ಪರಕೀಯ. ಏಕೆಂದರೆ ಇವರ ಮೋಜಿಗಾಗಿ ಬಳಸುವ ವಿದ್ಯುತ್ ತಯಾರಿಸಲು ಸಾಕಷ್ಟು ಜಲಸಂಪನ್ಮೂಲ, ವನ್ಯ ಜಗತ್ತು, ಗಿಡ ಮರಗಳು, ಮೃಗ ಪಕ್ಷಿಗಳು ನಾಶವಾಗುತ್ತಿವೆ, ಸರ್ವನಾಶವಾಗುತ್ತಿವೆ. ಭಾರತೀಯ ಎಂಬುದರ ಪರಿಕಲ್ಪನೆಯೇ ಬದಲಾಗಬೇಕು. ಯಾರು ಈ ನಮ್ಮ ಭೂಮಿ ನೀಡಿದ ಸಂಪತ್ತನ್ನು ಪ್ರೀತಿಯಿಂದ, ಜವಾಬ್ದಾರಿಯಿಂದ ತನಗೆಷ್ಟು ಬೇಕೋ ಅಷ್ಟನ್ನೇ ಬಳಸಿ ಇತರರಿಗೂ ಹಂಚಿ ಮುಂದಿನ ಪೀಳಿಗೆಗೂ ಉಳಿಸುತ್ತಾನೋ ಅವನೇ ನಿಜವಾದ ಭಾರತೀಯ. ಇಂತಹವನು ಅಮೆರಿಕಾದಲ್ಲೂ ಹುಟ್ಟಿ ಬೆಳೆದರೂ ಅವನೂ ನಮ್ಮ ಹೆಮ್ಮೆಯ ಭಾರತೀಯನೇ. ಮಾ ತುಝೇ ಸಲಾಂ ಅಂತ ಹೇಳಿಬಿಟ್ಟ ತಕ್ಷಣ ಯಾವನೂ ಭಾರತೀಯನಾಗಲು ಸಾಧ್ಯವಿಲ್ಲ. ಸಾಕಷ್ಟು ಪರಕೀಯರು ನಮ್ಮ ಸುತ್ತಲೂ ಇದ್ದಾರೆ. ಈ ಭೂಮಿಯ ಸಂಪತ್ತನ್ನೆಲ್ಲ ಮನಸೋ ಇಚ್ಛೆ ದೋಚಿ ಎಲ್ಲವೂ ನನಗೇ ಇರಲಿ, ಎಲ್ಲರನ್ನು ಎಲ್ಲವನ್ನು ನನ್ನ ಹತೋಟಿಯಲ್ಲಿ, ಜ್ಞಾನವನ್ನ, ವಿಜ್ಞಾನವನ್ನ, ತಂತ್ರಜ್ಞಾನವನ್ನ ಪೇಟೆಂಟ್ ಮಾಡಿ ಇಟ್ಟುಕೊಳ್ಳೋಣ ಎಂದು ಯೋಚಿಸುತ್ತಾನೋ, ಇವನ ಜೊತೆಗೆ ಯಾರೆಲ್ಲ ಕೈ ಜೋಡಿಸುತ್ತಾರೋ ಅವರೆಲ್ಲ ಪರಕೀಯರೇ, ಈ ಭೂಮಿ ಮೇಲೆ ಜೀವಿಸುತ್ತಿರುವ ಅಪಾಯಕಾರಿ ಏಲಿಯನ್ಗಳು.
ಭಾರತೀಯರಾಗಿ ನಾವು ಈ ಟೆಕ್ನಾಲಜಿಗಳನ್ನೆಲ್ಲ ಉಪಯೋಗಿಸಿ ನಮ್ಮ ಸಂಸ್ಕೃತಿ, ನಮ್ಮ ದೇಶದ ವಿದ್ಯೆಗಳನ್ನು, ಕಸುಬುಗಳನ್ನು ಮೇಲೆತ್ತಲು ಬಳಸಬಹುದಾಗಿತ್ತು. ನಮ್ಮ ಕೃಷಿಕರು, ನಮ್ಮ ನೇಕಾರರು, ನಮ್ಮ ಗಾಣಿಗರು, ನಮ್ಮ ಅಕ್ಕಸಾಲಿಗರು, ಸೋಲಿಗರು, ಹೀಗೆ ಇವರನ್ನೆಲ್ಲ ಜಾತಿ ದೃಷ್ಟಿಯಲ್ಲಿ ನೋಡದೆ ಇವರು ಮಾಡಿಕೊಂಡು ಬೆಳೆಸಿಕೊಂಡು ಬಂದ ಕಸುಬಿಗೆ ಆಧುನಿಕತೆಯ ಸ್ಪರ್ಶವನ್ನು ಕೊಟ್ಟು ಜಾತಿಗಳನ್ನು ನಾಶ ಮಾಡಿ ಕಸುಬನ್ನ ಮಾತ್ರ ಎಲ್ಲರೂ ಸೇರಿ ಉಳಿಸಿ ಬೆಳೆಸಿಕೊಳ್ಳುವ ಬದಲು ನಾವು ಈ ಕಸುಬುಗಳನ್ನು ಕೊಂದು ಜಾತಿಗಳನ್ನು ಮಾತ್ರ ರಾಜಕೀಯ ಸ್ವಾರ್ಥ ಲಾಭಕ್ಕೆ ಬಳಸಿಕೊಳ್ಳುತ್ತಿರುವುದು ದುರ್ದೈವವೇ ಸರಿ. ನಮ್ಮಲ್ಲಿ ಇಂದು ಕೇವಲ ಐದು ಪರ್ಸೆಂಟ್ ಭಾರತೀಯರು ಮಾತ್ರ ಉಳಿದಿದ್ದಾರೆ. ಮಿಕ್ಕ ತೊಂಬತ್ತೈದು ಪರ್ಸೆಂಟ್ ಜನರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಪರಕೀಯರಾಗಿ ಮಾರ್ಪಾಟಾಗಿದ್ದಾರೆ. ಇನ್ನಾದರೂ ನಮ್ಮ ಬುದ್ಧಿಯು ಕೊಂಚ ಚುರುಕಾಗಲಿ. ನಮ್ಮ ನೋವುಗಳಿಗೆ ನಾವೇ ಚುರುಕನ್ನದಿದ್ದರೆ ಹೇಗೆ? ಇದಕ್ಕೆ ಕಾರಣರಾದವರಿಗೆ ನಾವೇ ಚುರುಕ್ ಮುಟ್ಟಿಸಬೇಕು. Let's Churukk together.